ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ CINI VERSE, ನಾನು ನಿಮ್ಮ manju gowda. ಜೆಟ್ಲ್ಯಾಗ್ ಪಬ್ನಲ್ಲಿ ಕಾಟೇರ ಸಕ್ಸಸ್ ಪಾರ್ಟಿ ಏನು ನಡೆದಿತ್ತು, ಅದರ ಸಲುವಾಗಿ ಒಂದಷ್ಟು ಜನ ನಟರಿಗೆ, ಸೂಪರ್ ಸ್ಟಾರ್ಗಳಿಗೆ ನೋಟಿಸ್ಗಳನ್ನು ಕೊಡಲಾಗಿತ್ತು. ಆ ನೋಟಿಸನ್ನು ಸ್ವೀಕಾರ ಮಾಡಿ ಎಲ್ಲರೂ ಸ್ಟೇಷನ್ಗೆ, ಸುಬ್ರಹ್ಮಣ್ಯ ನಗರ ಸ್ಟೇಷನ್ಗೆ ವಿಸಿಟ್ ಹಾಕಿ ಪೊಲೀಸರ ವಿಚಾರಣೆಯನ್ನು ಎದುರಿಸಿ ಅವರಿಗೆ ತಮ್ಮ ಹೇಳಿಕೆಯನ್ನು ಲಿಖಿತ ರೂಪದಲ್ಲಿ ಕೊಟ್ಟು ವಾಪಸ್ ಬಂದಂತಹ ಘಟನೆ ಈಗ ಆಲ್ರೆಡಿ ಅದು ಮುಗಿದು ಹೋದ ಅಧ್ಯಾಯ. ಈಗ ಜೆಟ್ಲ್ಯಾಗ್ ಪಬ್ಗೆ ಇದೇ ವಿಚಾರದ ಸಲುವಾಗಿ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಏನಪ್ಪ ಅಂತಂದರೆ, ಬೆಂಗಳೂರಿನ ಜಿಲ್ಲಾಧಿಕಾರಿಗಳು ಜೆಟ್ಲ್ಯಾಗ್ ಪಬ್ಗೆ ಒಂದು ನೋಟಿಸನ್ನು ನೀಡಿದ್ದಾರೆ. ಇನ್ನು ಮುಂದಿನ 25 ದಿನಗಳ ಕಾಲ ಯಾವುದೇ ರೀತಿಯ ಮದ್ಯ ಮಾರಾಟವನ್ನು ಜೆಟ್ಲ್ಯಾಗ್ ಪಬ್ನಲ್ಲಿ ಮಾಡೋ ಹಾಗೆ ಇಲ್ಲ ಎನ್ನುವ ನೋಟಿಸನ್ನು ಜೆಟ್ಲ್ಯಾಗ್ ಪಬ್ಗೆ ನೀಡಿದ್ದಾರೆ. ಈ ನಿಯಮವನ್ನು ಏನಾದರೂ ಉಲ್ಲಂಘಿಸಿದರೆ, ಅಂದರೆ ಏನು ಅಬಕಾರಿ ನಿಯಮಗಳೇನಿದೆ, ಈ ನಿಯಮಗಳನ್ನು 3 ಬಾರಿ ಏನಾದರೂ ಉಲ್ಲಂಘನೆ ಮಾಡಿದ್ದೆ ಆದರೆ ಅಲ್ಲಿಗೆ, ಅಂದರೆ ಜೆಟ್ಲ್ಯಾಗ್ ಪಬ್ಗೆ ಕೊಟ್ಟಿರುವಂತಹ ಏನು ಪರವಾನಗಿ, ಅಂದರೆ ಏನು ಲೈಸೆನ್ಸ್ ಅಂತ ಏನಿದೆ, ಆ ಲೈಸೆನ್ಸನ್ನು ಸಂಪೂರ್ಣವಾಗಿ ರದ್ದು ಮಾಡಲಾಗತ್ತೆ. ಈಗ ಮೊದಲನೇ ಸಾರಿ ಒಂದು ಅಬಕಾರಿ ವೈಲೇಷನ್ ಏನಾಗಿದೆ, ಅಬಕಾರಿ ನಿಯಮಗಳ ಉಲ್ಲಂಘನೆ ಏನಾಗಿದೆ ಜೆಟ್ಲ್ಯಾಗ್ ಪಬ್ನ ಕಡೆಯಿಂದ, ಅದಕ್ಕೋಸ್ಕರ ಈಗ ಮುಂದಿನ 25 ದಿನಗಳ ಕಾಲ ಅಲ್ಲಿ ಯಾವುದೇ ರೀತಿಯ ಮದ್ಯ ಮಾರಾಟವನ್ನು ಮಾಡೋ ಹಾಗಿಲ್ಲ. ಇದರ ಜೊತೆಗೆ ಈಗ ಆಲ್ರೆಡಿ ಒಂದು ಸಲ ನಿಯಮ ಉಲ್ಲಂಘನೆ ಆಗಿದೆ, ಇದು ಆದಮೇಲೆ ಇನ್ನು 2 ಸಲ ಏನಾದರೂ ನಿಯಮ ಉಲ್ಲಂಘನೆ ಆಯಿತು ಅಂತ ಇಟ್ಕೊಳ್ಳಿ, ಕಂಪ್ಲೀಟಾಗಿ ಜೆಟ್ಲ್ಯಾಗ್ ಪಬ್ಗೆ ನೀಡಿರುವಂತಹ ಒಂದು ಏನು ಲೈಸೆನ್ಸ್ ಇದೆ, ಆ ಲೈಸೆನ್ಸನ್ನು ಕಂಪ್ಲೀಟಾಗಿ ರದ್ದನ್ನು ಮಾಡ್ತೀವಿ ಅನ್ನೋ ಒಂದು ನೋಟಿಸನ್ನು ಬೆಂಗಳೂರಿನ ಜಿಲ್ಲಾಧಿಕಾರಿ ಕಚೇರಿಯಿಂದ ಜೆಟ್ಲ್ಯಾಗ್ ಪಬ್ಗೆ ಕೊಡಲಾಗಿದೆ ಜಿಲ್ಲಾಧಿಕಾರಿ ಅವರ ಕಡೆಯಿಂದ. ಒಂದು ಕಡೆ ಕಾಟೇರ ಸಕ್ಸಸ್ ಪಾರ್ಟಿ, ಇನ್ನೇನು ಕೆಲವೇ ದಿನಗಳಲ್ಲಿ ಕಾಟೇರ 200 ಕೋಟಿ ಕ್ಲಬ್ಬನ್ನು ಸೇರೋ ಮೂಲಕ ಅಪ್ಪಟ ಕನ್ನಡ ಚಿತ್ರ ಒಂದು 200 ಕೋಟಿ ಕ್ಲಬ್ನ ಸೇರಿದ ದಾಖಲೆಯನ್ನು ಕಾಟೇರ ಬರೆಯೋದಕ್ಕೆ ರೆಡಿ ಆಗ್ತಾ ಇದೆ. ಒಂದು ಕಡೆ ಸಂಭ್ರಮ, ಇನ್ನೊಂದು ಕಡೆ ಕಾಟೇರ ಸಕ್ಸಸ್ ಪಾರ್ಟಿಗೆ ಜಾಗವನ್ನು ಮಾಡಿಕೊಟ್ಟಂತಹ ಪಬ್ಗೆ ಸಂಕಷ್ಟ. ಈ ಎರಡು, ಒಂದು ಖುಷಿ ವಿಚಾರ, ಇನ್ನೊಂದು ಬೇಜಾರಿನ ವಿಚಾರ ಕಾಟೇರ ಕಡೆಯಿಂದ ಬರ್ತಾ ಇರುವಂಥದ್ದು. ಇನ್ನು ಕಳೆದ 3 ದಿನಗಳಲ್ಲಿ ಕಾಟೇರ, ಅಂದರೆ ಸಂಕ್ರಾಂತಿ ಹಬ್ಬದ 3 ದಿನ ಸಾಲು ಸಾಲು ರಜೆಗಳೇನಿತ್ತು, ಈ 3 ದಿನ ಸಾಲು ಸಾಲು ರಜೆಗಳಲ್ಲಿ ಕಾಟೇರ ಕೋಟಿ ಕೋಟಿ ಕಲೆಕ್ಷನನ್ನು ಮಾಡ್ಕೊಳ್ಳೋದ್ರ ಮೂಲಕ ಒಟ್ಟು 18 ದಿನಗಳಲ್ಲಿ 190 ಕೋಟಿಗೂ ಅಧಿಕ ಕಲೆಕ್ಷನ್ನ ಮಾಡ್ಕೊಳ್ಳೋದ್ರ ಮೂಲಕ ಕರ್ನಾಟಕದಲ್ಲಿ, ಅಂದರೆ ಕನ್ನಡದಲ್ಲಿ, ಕನ್ನಡ ಚಿತ್ರರಂಗದ ಮಟ್ಟಿಗೆ ಒಂದು ಹೊಸ ದಾಖಲೆಯನ್ನು ಬರೆದಿದೆ ಅಂತಲೇ ಹೇಳಬೇಕು. ಇದಿಷ್ಟು ಪ್ರಸ್ತುತ ಸುದ್ದಿ ಅಂತ ಹೇಳ್ತಾ, ಮತ್ತಷ್ಟು ವಿಡಿಯೋಗಳಿಗಾಗಿ ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.